ಫ್ರೆಂಡ್ಸ್, ನಾನು ನನ್ನ ಕಡೆಯಿಂದ ಮತ್ತು ನನ್ನ S V Seva Tech YouTube channel ಕಡೆಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನಾನು ಈ ವಿಡಿಯೋದಲ್ಲಿ photoshop ಅಲ್ಲಿ ಹೇಗೆ passport size photo ಮತ್ತು ಸ್ಟ್ಯಾಂಪ್ ಸೈಜ್ ಫೋಟೋನ create ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾವಿವಾಗ ಒಂದು photoshop ಸೆವೆನ್ನ ಓಪನ್ ಮಾಡೋಣ. photoshop ಸೆವೆನ್ನ ಓಪನ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಾಗ ನಾವು ಈ ರೀತಿ ಓಪನ್ ಆದಾಗ ನಾವು ಫೈಲ್ ಮೇಲೆ ಬಂದು ಒಂದು ಓಪನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಒಂದು ಫೋಟೋನ ಓಪನ್ ಮಾಡೋಣ. ಈ ಫೋಟೋನ ನಾನು ಓಪನ್ ಮಾಡಿದ್ದೀನಿ. ಈ ಫೋಟೋ ನಮಗೆ ಪಾಸ್ಪೋರ್ಟ್ ಫೋಟೋ ಸೈಜಿಗೆ ನಾವು ಕ್ರಾಪ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಈ ಫೋಟೋನ ಮಿನಿಮೈಸ್ ಮ್ಯಾಕ್ಸಿಮೈಸ್ ಮಾಡ್ಕೊಳ್ಳೋಣ. ಮ್ಯಾಕ್ಸಿಮೈಸ್ ಮಾಡ್ಕೊಂಡ್ಮೇಲೆ ನಾವು ಕ್ರಾಪ್ ಟೂಲು, ಈ ಟೂಲ್ ಬಾಕ್ಸಲ್ಲಿ ಕ್ರಾಪ್ ಟೂಲ್ನ ಸೆಲೆಕ್ಟ್ ಮಾಡೋಣ. ಕ್ರಾಪ್ ಟೂಲ್ನ ಸೆಲೆಕ್ಟ್ ಮಾಡಿದಾಗ ಇಲ್ಲಿರೋಂಥ ನಾನು ಕೊಟ್ಟಿರೋಂಥ ಮೆಜರ್ಮೆಂಟ್ನ ನಾನು ಕ್ಲಿಯರ್ ಮಾಡ್ತಾಯಿದ್ದೀನಿ. ಕ್ಲಿಯರ್ ಮಾಡಿದ ಮೇಲೆ ನಾವಿಲ್ಲಿ ಏನು ಕ್ರಾಪ್ ಟೂಲ್ ಏನು ಪಾಸ್ಪೋರ್ಟ್ ಸೈಜ್ ಫೋಟೋದೊಂದು ಸೈಜನ್ನು ನಾನಿಲ್ಲಿ ಟೈಪ್ ಮಾಡಿ width three point three point five C M C M ಅಂದರೆ ಸೆಂಟಿಮೀಟರ್ ಅಂತೇಳಿ, height four point five C M C M ಅಂದರೆ ಸೆಂಟಿಮೀಟರ್ ಅಂತೇಳಿ. ಇದು ನಮ್ಮ ಮತ್ತು ರೆಸೊಲ್ಯೂಷನ್ನ ನಾವು ಇಲ್ಲಿ ತ್ರೀ ಹಂಡ್ರೆಡ್ನ ಕೊಡೋಣ. ಇದಾದಮೇಲೆ ನಾವು ಈ ಕ್ರಾಪ್ ಟೂಲ್ನ ಈ ಫೋಟೋ ಮೇಲೆ ಸೆಲೆಕ್ಟ್ ಮಾಡೋಣ. ಇದನ್ನು ನೀವು ಎಷ್ಟೇ ಚೇಂಜಸ್ ಮಾಡಿದ್ರೂ ಕೂಡ ಅದು ಸೈಜ್ ಏನು ವೇರಿಯೇಷನ್ ಆಗಲ್ಲ, ಫಿಟ್ ಆಗಿರುತ್ತೆ. ನೀವು ದೊಡ್ಡ ಫೋಟೋ ತಗೊಂಡ್ರೂ ಕೂಡ ಚೆಕ್ ಮಾಡ್ಕೋಬೋದು ಚೆಕ್ ಮಾಡ್ಕೋಬೋದು. ನಾವಿವಾಗ ಎಂಟರ್ ಕೀನ ಕೀಬೋರ್ಡಲ್ಲಿ ಎಂಟರ್ ಕೀನ ಪ್ರೆಸ್ ಮಾಡೋಣ. ಈ ರೀತಿ ಕ್ರಾಪ್ ಆಯಿತು ಫೋಟೋ. ಈ ಫೋಟೋದ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡಬೇಕು ಅಂತ ನೀವೇನಾರು ಅಂದ್ಕೊಂಡಿದ್ರೆ ನಂದು ನಾನೇ ಒಂದು ವಿಡಿಯೋನ ಮಾಡಿದ್ದೀನಿ, ಬ್ಯಾಕ್ಗ್ರೌಂಡನ್ನ ಫೋಟೋ ಬ್ಯಾಕ್ಗ್ರೌಂಡನ್ನ ಹೇಗೆ ಚೇಂಜ್ ಮಾಡೋದು ಅಂತ. ಆ ವಿಡಿಯೋದ ಲಿಂಕನ್ನು ಈ ವಿಡಿಯೋದ ಕೆಳಗಡೆ ಕೊಟ್ಟಿರ್ತೀನಿ. ಆ ವಿಡಿಯೋನ ನೋಡಿಕೊಂಡು ನೀವು ಫೋಟೋ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ಬೋದು. ಈಗ ನಾವು ಮೂವ್ ಟೂಲ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಲೇಯರ್ ಏನು ಈ ಫೋಟೋ ಲೇಯರ್ ಇದೆಯಾ ಅದ್ರ ಮೇಲೆ ಇಲ್ಲಿ ಲಾಕ್ ಇರುತ್ತೆ. ಈ ಲಾಕನ್ನು ನಾವು ಓಪನ್ ಮಾಡಬೇಕಾಗುತ್ತೆ. ಇಲ್ಲಿ ಈ ಲಾಕನ್ನು ಡಬಲ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಲೇಯರ್ದೊಂದು ಆಪ್ಷನ್ ಓಪನ್ ಆಗುತ್ತೆ. ಓಕೆ ಮೇಲೆ ಟಿಕ್ ಮಾಡಿ ಅಷ್ಟೇ. ಇದು ನಾರ್ಮಲ್ ಲೇಯರಿಂದ ಸ್ಟ್ಯಾಂಡರ್ಡ್ ಲೇಯರ್ಗೆ ಕನ್ವರ್ಟ್ ಆಗುತ್ತೆ ಈ ಫೋಟೋ. ಈ ಫೋಟೋ ಕನ್ವರ್ಟ್ ಆದಮೇಲೆ ನಾವು ಇದಕ್ಕೊಂದು ಸ್ಟ್ರೋಕನ್ನು ಕೊಡಬೇಕಾಗುತ್ತೆ. ನಾವು ಇದನ್ನು ಈ ಫೋಟೋನ ಫುಲ್ ಸೆಲೆಕ್ಟ್ ಮಾಡಬೇಕು ಅಂದರೆ ಕಂಟ್ರೋಲ್ ಎನ ಕ್ಲಿಕ್ ಮಾಡಬೇಕಾಗುತ್ತೆ. ಕಂಟ್ರೋಲ್ ಎನ ಕ್ಲಿಕ್ ಮಾಡಿದ ಮೇಲೆ ನಾವು ಎಡಿಟ್ ಮೇಲೆ ಬಂದು ನಾವು ಇಲ್ಲಿರುವಂಥ ಸ್ಟ್ರೋಕ್ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸ್ಟ್ರೋಕ್ನ ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ ವಿಡ್ತ್ ಪಿಕ್ಸೆಲ್ ಅಂತ ಈ ಸ್ಟ್ರೋಕಿನ ವಿಡ್ತ್ ಎಷ್ಟು ಬೇಕು ನಿಮಗೆ ಅಂತ ಕೇಳುತ್ತೆ. ನಾನು ಫೋರ್ ಇರಲಿ ಅಂತ ಕೊಟ್ಟಿದ್ದೀನಿ. ನಾನು ಈ ಸ್ಟ್ರೋಕ್ ಕಲರ್ ನೀವೇನಾದರೂ ಬೇರೆ ಚೇಂಜಸ್ ಮಾಡಬೇಕು ಅಂದರೆ ನೀವು ಚೇಂಜಸ್ನ ಮಾಡ್ಬೋದು. ಈ ರೀತಿ ಚೇಂಜಸ್ ಮಾಡಿ ಇಲ್ಲಿ ಓಕೆ ಕೊಡಿ. ಇದು ಸ್ಟ್ರೋಕ್ ಬಂತು. ಈಗ ಸ್ಟ್ರೋಕ್ ಬಂದಮೇಲೆ ಕಂಟ್ರೋಲ್ ಡಿ ಮಾಡಿ ಮತ್ತು ಕಂಟ್ರೋಲ್ ಎ ಮಾಡಿ ಈ ಫೋಟೋನ ನಾನು ಫುಲ್ ಸೆಲೆಕ್ಟ್ ಮಾಡಿದ್ದೀನಿ. ಇದನ್ನು ಕಾಪಿ ಮಾಡ್ತಾಯಿದ್ದೀನಿ ಈ ಫೋಟೋನ. ನಾವಿವಾಗ ಒಂದು ಫೋಟೋದ್ದು ಒಂದು ಲೇಯರ್ನ ಓಪನ್ ಮಾಡೋಣ, ಹೊಸ ಲೇಯರ್ನ. ಹೊಸ ಲೇಯರ್ನ ಓಪನ್ ಮಾಡಿದಾಗ ಇಲ್ಲಿ ಕಸ್ಟಮ್ ಮೇಲೆ ಬರೋಣ. Four by six four into ಸಿಕ್ಸನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ನಾನಿಲ್ಲಿ ಚೇಂಜಸ್ನ ಮಾಡ್ತಾಯಿದ್ದೀನಿ. ಫೋರ್ ಇರೋ ಜಾಗದ ಹತ್ರ ಸಿಕ್ಸನ್ನು ಟೈಪ್ ಮಾಡ್ತಾಯಿದ್ದೀನಿ, ಸಿಕ್ಸ್ ಇರೋ ಜಾಗದ ಹತ್ರ ಫೋರ್ನ ಟೈಪ್ ಮಾಡ್ತಾಯಿದ್ದೀನಿ. ರೆಸಲ್ಯೂಷನ್ ತ್ರೀ ಹಂಡ್ರೆಡ್ ಇದೆ, ಆರ್ ಜಿ ಬಿ ಇದೆ ಕಲರು, ಇದೆಲ್ಲ ಹಾಗೇ ಇರಲಿ. ಇಲ್ಲಿ ಓಕೆ ಕೊಡೋಣ. ಈಗ ನಮಗೊಂದು ಹೊಸ ಲೇಯರು ಓಪನ್ ಆಯಿತು. ನಾವಿದು ಮ್ಯಾಕ್ಸಿಮೈಮ್ ಮಾಡ್ಕೊಂಡು ಆಲ್ಟನ್ನು ಇಟ್ಕೊಂಡು ನಾವು ಸ್ಕ್ರೋಲ್ ಡೌನ್ ಮಾಡೋಣ. ಸ್ಕ್ರೋಲ್ ಡೌನ್ ಮಾಡಿದಾಗ ನಮಗೆ ಎಷ್ಟು ಬೇಕಷ್ಟು ಸೈಜಲ್ಲಿ ಓಪನ್ ಆಗುತ್ತೆ. ಈಗ ನಾವು ಫೋಟೋನ ಕಾಪಿ ಮಾಡಿದ್ದನ್ನ ಪೇಸ್ಟ್ ಮಾಡೋಣ ಇಲ್ಲಿ. ಇವಾಗ ನಾನು ಫೋಟೋನ ಕಾಪಿ ಮಾಡಿ ಪೇಸ್ಟ್ ಮಾಡಿದ್ದೀನಿ. ಈ ಪೇಸ್ಟ್ ಮಾಡಿದ ಮೇಲೆ ನಾವೀಗ ಮೂವ್ ಟೂಲ್ನ ತಗೊಂಡು ನಮಗೆ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ನೀವು ಯಾವುದೇ ಚೇಂಜಸ್ ಮಾಡ್ದಂಗೆ ಈ ಫೋಟೋನ ನಾನು ಹೇಗೆ ಅಲೈನ್ಮೆಂಟ್ನು ಕೂಡ ನಾನು ಈ ಫೋಟೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಾವು ಈ ಫೋಟೋನ ಕಾಪಿ ಮಾಡಬೇಕಂದ್ರೆ ಕಂಟ್ರೋಲ್ ಜೆ ಒತ್ತೋದ್ರಿಂದನೂ ಕೂಡ ಈ ಫೋಟೋ ನಮಗೆ ಕಾಪಿ ಆಗುತ್ತೆ. ಅದೇ ಹಾಲ್ಟ್ ಹಿಡಿದು ಫೋಟೋನ ಹೋಲ್ಡ್ ಮಾಡಿ ಮೂವ್ ಮಾಡೋದ್ರಿಂದನೂ ಕೂಡ ನಮಗೆ ಕಾಪಿ ಆಗುತ್ತೆ. ಹಾಗೆ ನಾವು ಶಿಫ್ಟ್ ಮತ್ತು ಹಾಲ್ಟ್ ಒತ್ತಿ ಈ ಫೋಟೋನ ಈ ರೀತಿ ಹೋಲ್ಡ್ ಮಾಡಿದರೆ ನಮಗೆ ಒಂದು ಸ್ಟ್ರೈಟ್ ಲೈನಲ್ಲಿ ಅದು ಕಾಪಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ಇಲ್ಲಿ ನಿಮಗೆ ನಾನು ನಾನಿಲ್ಲಿ ಈಗ ಒಂದು ನಿಮಗೆ ಫೋಟೋದ ಅಲೈನ್ಮೆಂಟ್ನ ತೋರಿಸ್ಬೇಕಾಗಿದೆ. ನಾನು ಇಲ್ಲಿ ಆಲ್ಟ್ ಹಿಡಿದು ನಾನು ಈ ಫೋಟೋನ ಈ ರೀತಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಈ ರೀತಿ ಆಲ್ಟ್ ಹಿಡಿದು ನಾನು ಈ ಫೋಟೋನ ಪೇಸ್ಟ್ ಮಾಡ್ತಾಯಿದ್ದೀನಿ ಈ ರೀತಿ. ಈಗ ಮತ್ತೆ ಹಾಲ್ಟ್ ಹಿಡಿದು ಈ ರೀತಿ ಪೇಸ್ಟ್ ಮಾಡ್ತಾಯಿದ್ದೀನಿ.
ಈ ರೀತಿ. ಈಗ ಇವೆಲ್ಲ ಫೋ ಫೋಟೋಗಳು ನಮಗೆ ಅಲೈನ್ಮೆಂಟ್ ಕರೆಕ್ಟ್ ಇಲ್ಲ, ಮೇಲೆ ಕೆಳಗೆ ಇದೆ. ನಾವಿವಾಗ ಈ ನಾಲ್ಕು ಫೋಟೋಗಳನ್ನು ನಾವು ಲಿಂಕ್ ಮೇಲೆ ಕ್ಲಿಕ್ ಮಾಡೋಣ, ಲಿಂಕ್ ಮಾಡೋಣ. ಈ ನಾಲ್ಕು ಫೋಟೋನ ಲಿಂಕ್ ಮಾಡಿ ಇಲ್ಲಿ ಡಿ ಅಲೈನ್ಮೆಂಟ್ ಟಾಪ್ ಎಡ್ಜ್ ಅಂತ ಇದೆ. Alignment top edge first option ಇದೆ, ನಿಮ್ಮಲ್ಲಿ ಯಾವುದಿದೆ ಅದನ್ನು ಅಲೈನ್ಮೆಂಟ್ ಟಾಪ್ ಎಡ್ಜ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಎಲ್ಲ ಕೂಡ ಒಂದೇ ಲೈನಲ್ಲಿ ಲೈನ್ ಸೆಟ್ ಆಯಿತು. ಸೆಟ್ ಆದಮೇಲೆ ನಾನು ಈ ಲಿಂಕನ್ನು ಕ್ಲೋಸ್ ಮಾಡಿ ತೆಗಿತಾ ಇದ್ದೀನಿ. ತೆಗೆದ್ಮೇಲೆ ಈಗ ನಮಗೆ ಇಲ್ಲಿರುವಂಥ ಡಿಸ್ಟೆನ್ಸು ನಮಗೆ ಕರೆಕ್ಟ್ ಇಲ್ಲ, ಡಿಸ್ಟೆನ್ಸು. ಹಂಗಾಗಿ ನಾವು ಇಲ್ಲಿರುವಂಥ ಮಧ್ಯೆ ಫೋಟೋ ಮಧ್ಯೆ ಇರುವಂಥ ಡಿಸ್ಟೆನ್ಸ್ನ ನಾವು ಸರಿ ಮಾಡಬೇಕು ಅಂದರೆ ಫಸ್ಟ್ ಫೋಟೋನ ನಾವು ಸೆಲೆಕ್ಟ್ ಮಾಡೋಣ. ಅದನ್ನು ಫೋಟೋ ನಮಗೆ ಎಷ್ಟು ಮಾರ್ಜಿನ್ ಬೇಕು ಫಸ್ಟ್ ಫೋಟೋ ಅಷ್ಟನ್ನು ಸೆಟ್ ಮಾಡಿ, ಮತ್ತು ಲಾಸ್ಟ್ ಫೋಟೋನ ಸೆಲೆಕ್ಟ್ ಮಾಡಿ ಅದನ್ನು ಕೂಡ ಮಾರ್ಜಿನ್ ಎಷ್ಟು ಬೇಕು ಅಷ್ಟನ್ನು ಸೆಟ್ ಮಾಡೋಣ. ನಿಮಗೇನಾದರೂ ಆರೋ ಬಟನ್ನು ಕೂಡ ಪ್ರೆಸ್ ಮಾಡಿ ಕ್ಲಿಕ್ ಮಾಡ್ಬೋದು. ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಅದಾದಮೇಲೆ ನಾವೀಗ ಈ ಫೋಟೋಗಳನ್ನ ಮತ್ತೆ ಲಿಂಕ್ ಮಾಡೋಣ. ಈ ರೀತಿ ಫೋಟೋಗಳನ್ನ ಲಿಂಕ್ ಮಾಡಿದ ಮೇಲೆ ನಾವಿಲ್ಲಿ ಈ ಕಡೆ ಬಂದರೆ ಡಿಸ್ಟ್ರಿಬ್ಯೂಷನ್ ಅಂತ ಇರುತ್ತೆ. ಡಿಸ್ಟ್ರಿಬ್ಯೂಷನ್ ಈ ಕಡೆ ಎಲ್ಲ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಡಿಸ್ಟ್ರಿಬ್ಯೂಷನ್ ಹಾರಿಜಾಂಟಲಿ ಸೆಂಟರ್, ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಆಯಿತು. ನಾನು ಯಾಕೆ ಫಸ್ಟು ಮತ್ತು ಲಾಸ್ಟು ಇಷ್ಟೇ ಒಂದು ಮಾರ್ಜಿನ್ನ ಬಿಟ್ಟಿದ್ದೀನಿ ಅಂದರೆ ಈ ಎರಡು ಮಧ್ಯೆ ಫೋಟೋಗಳ ಮೇಲೆ ನಾವು ಕಟ್ ಮಾಡಿದಾಗ ಆ ಮಾರ್ಜಿನ್ ಸೆಟ್ ಆಗಲಿ ಅಂತೇಳಿ. ಹಾಗಾಗಿ ಈಗ ನಾವು ಇಷ್ಟು ಆದಮೇಲೆ ಈ ಫೋಟೋಗಳನ್ನು ನಾವು ಮರ್ಜ್ ಮಾಡೋಣ. ಅದಕ್ಕೆ ಮರ್ಜ್ ಮಾಡಬೇಕು ಅಂದರೆ ಕಂಟ್ರೋಲ್ ಇ ಕಂಟ್ರೋಲ್ ಇ ಹೊಡೆದ್ರೆ ಮರ್ಜ್ ಆಗುತ್ತೆ. ಈ ಫೋಟೋ ಎಲ್ಲ ಒಂದು ಲೇಯರ್ ಆಗಿ ಮರ್ಜ್ ಆಯಿತು. ಮರ್ಜ್ ಆದಮೇಲೆ ನಾವು ಈ ಫೋಟೋನ ಮತ್ತೆ ಕೆಳಗಡೆ ನಾವು ಕಾಪಿ ಪೇಸ್ಟ್ ಮಾಡಬೇಕು ಅಂದರೆ ಶಿಫ್ಟ್ ಆಲ್ಟ್ ಹಿಡಿದು ಫೋಟೋನ ಹೋಲ್ಡ್ ಮಾಡಿ. ಇಷ್ಟು ನಮಗೆ ಏಯ್ಟ್ ಫೋಟೋ ಕಾಪಿ ಪೇಸ್ಟ್ ಆಯಿತು. ಈಗ ನಾವು ಈ ಎರಡು ಫೋಟೋನ ಒಂದೇ ಲೇಯರ್ಗೆ ಮರ್ಜ್ ಮಾಡಬೇಕು ಅಂದರೆ ಕಂಟ್ರೋಲ್ ಇ, ಇದು ಮರ್ಜ್ ಆಯಿತು. ಈಗ ನಾವು ಇಷ್ಟೇ ಇದರಲ್ಲಿ ಈಗ ಮತ್ತೆ ಈ ಇದನ್ನ ತೆಗೆದು ನಾವು ಸ್ಟ್ಯಾಂಪ್ ಸೈಜ್ ಫೋಟೋನ ರೆಡಿ ಮಾಡಬೇಕು ಅಂದರೆ ಇಲ್ಲಿ ಸೆಲೆಕ್ಷನ್ ಟೂಲ್ ಮೇಲೆ ಕ್ಲಿಕ್ ಮಾಡಿ ಈ ನಾಲ್ಕು ಫೋಟೋನ ನಾವು ಸೆಲೆಕ್ಟ್ ಮಾಡೋಣ. ಸೆಲೆಕ್ಟ್ ಮಾಡಿ ನಾಲ್ಕು ಫೋಟೋನ ಡಿಲೀಟ್ ಮಾಡೋಣ. ಡಿಲೀಟ್ ಮಾಡಿದ್ಮೇಲೆ ಆ ಸೆಲೆಕ್ಟ್ ಇದನ್ನು ಕಂಟ್ರೋಲ್ ಡಿ ಒತ್ತಿ ತೆಗೆದುಬಿಡೋಣ.
ತೆಗೆದ್ಮೇಲೆ ನಾವೀಗ ಮೊದಲನೇ ಫೋಟೋ ಏನು ತಗೊಂಡಿದ್ವಿ ಆ ಒಂದು ಇದಕ್ಕೆ ಹೋಗಬೇಕು ಲೇಯರ್ಗೆ ಅಂದರೆ ನಾವು ಇಲ್ಲಿ ಫೋಟೋ ಐಕಾನ್, ಒಂದು photoshop ದ ಐಕಾನ್ ಇಲ್ಲಿ ಫೈಲ್ ಪಕ್ಕ ಇದೆ. ಈ ಫೈಲ್ ಪಕ್ಕ ಕ್ಲಿಕ್ ಮಾಡಿ ನೀವು ರೀಸ್ಟೋರ್ ಮೇಲೆ ಕ್ಲಿಕ್ ಮಾಡಿ. ರೀಸ್ಟೋರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ನಮಗೆ ಫೋಟೋ ನಾವು ಫಸ್ಟ್ ಏನು ಓಪನ್ ಮಾಡಿ ರೆಡಿ ಇರುತ್ತೋ ಅದು ನಮಗೆ ಓಪನ್ ಆಗುತ್ತೆ. ಈಗ ನಾವು ಇದನ್ನು ಮತ್ತೆ ಸ್ಟ್ಯಾಂಪ್ ಸೈಜ್ ಫೋಟೋ ಮಾಡಬೇಕು ಅಂದರೆ ನಾವು ಇದನ್ನು ಒಂದು ಮತ್ತೆ ಕ್ರಾಪ್ ಮಾಡ್ಕೋಬೇಕಾಗುತ್ತೆ. ಕ್ರಾಪ್ ಮಾಡ್ಕೋಬೇಕು ಅಂದರೆ ನಾವು ಈಗ ಮತ್ತೆ ಕ್ರಾಪ್ ಟೂಲ್ಗೆ ಹೋಗಿ ಇಲ್ಲಿರುವಂಥ ಒಂದು ಟೈಪನ್ನು ನಾವು ಕ್ಲಿಯರ್ ಮಾಡಿ two C M two C M ಅಂದರೆ ಸಿ ಎಮ್ ಅಂದರೆ ಸೆಂಟಿಮೀಟರ್ ಅಂತ ಹೇಳಿದ್ದೀನಿ. Height two point five C M ಅಂತ ಕೊಟ್ಟೆ ನಾನು. ನಾವಿವಾಗ ಈ ಫೋಟೋನ ಮತ್ತೆ ನಾವು ಕ್ರಾಪ್ ಮಾಡೋಣ. ಈ ರೀತಿ ಎಂಟರ್ನ ಮಾಡೋಣ. ಈಗ ನಮಗಿದು ಸ್ಟ್ರೋಕ್ ಬೇಕು, ಇದಕ್ಕೂ ಕೂಡ ನಮಗೆ ಸ್ಟ್ರೋಕ್ ಬೇಕು. ಮೂವ್ ಟೂಲ್ಗೆ ಹೋಗಿ ಕಂಟ್ರೋಲ್ ಎ ಈ ಫುಲ್ಲು ಫೋಟೋನ ಸೆಲೆಕ್ಟ್ ಮಾಡೋಣ. ಫುಲ್ ಫೋಟೋ ಸೆಲೆಕ್ಟ್ ಮಾಡಿದ್ಮೇಲೆ ಮತ್ತೆ ಎಡಿಟ್ ಮೇಲೆ ಹೋಗಿ ಸ್ಟ್ರೋಕ್ನ ಕೊಟ್ಕೊಂಡು ಸ್ಟ್ರೋಕು ಓಕೆ. ಈಗ ಸ್ಟ್ರೋಕ್ ಓಪನ್ ಆಯಿತು. ಈಗ ನಾವು ಕಂಟ್ರೋಲ್ ಡಿ ಸೆಲೆಕ್ಟ್ ಆಪ್ಷನ್ನ ತೆಗೆದು control A control C control C ನಾವು ಮತ್ತೆ ಇಲ್ಲಿ ಇರುವಂಥ ರೀಸ್ಟೋರ್ ಮೇಲೆ ಒತ್ತಿ ನಾವು ಈ ನಾವಿವಾಗ ಅಲ್ಲಿ ಆ ಫೋಟೋನ ಕಾಪಿ ಮಾಡಿರೋದನ್ನ ಇಲ್ಲಿ ಬಂದು ಈ ಲೇಯರ್ ಮೇಲೆ ನಾವು ಕ್ಲಿಕ್ ಮಾಡಿ ಪೇಸ್ಟ್ ಮಾಡೋಣ. ಈ ರೀತಿ ಪೇಸ್ಟ್ ಆಯಿತು. ಈಗ ನಾನು ಈ ಫೋಟೋನ ನಾನು ಕೂಡ ಕಣ್ ಶಿಫ್ಟ್ ಮತ್ತು ಹಾಲ್ಟ್ ಕೀ ಹೋಲ್ಡ್ ಮಾಡಿ ಈ ರೀತಿ ಫೋಟೋನ ಸೆಟ್ ಮಾಡ್ತಾಯಿದ್ದೀನಿ. ಈ ರೀತಿ ಮೂರು ಆದಮೇಲೆ ಈ ಮೂರು ಲೇಯರ್ನ ನಾವು ಸೈಜ್ ಎಷ್ಟು ಬೇಕಷ್ಟನ್ನು ಸೆಟ್ ಮಾಡ್ಕೊಂಡು ಈ ರೀತಿ ಲೇಯರ್ ಸೆಲೆಕ್ಟ್ ಮಾಡ್ತಾ ಸೆಲೆಕ್ಟ್ ಮಾಡ್ತಾ ನೀವು ಸೆಟ್ ಮಾಡಬೇಕಾಗತ್ತೆ. ಈ ರೀತಿ ಈ ಮೂರು ಲೇಯರ್ನ ನಾವು ಇದು ಇದು ಅದು ಮೂರು ಲೇಯರ್ನ ಮಾಡಿ ನಾವು ಡಿಸ್ಟೆನ್ಸ ಸೆಟ್ ಮಾಡಬೇಕಾಗುತ್ತೆ. ಇಲ್ಲಿ ಡಿಸ್ಟ್ರಿಬ್ಯೂಷನ್ನ ಸೆಟ್ ಮಾಡಿದೆ ನಾನು. ಡಿಸ್ಟ್ರಿಬ್ಯೂಷನ್ನ ಸೆಟ್ ಮಾಡಿದಾಗ ಈ ಮೂರು ಲೇಯರ್ನು ಕೂಡ ನಾನು ಮರ್ಜ್ ಮಾಡ್ತಾಯಿದ್ದೀನಿ. ಕಂಟ್ರೋಲ್ ಇ ಕಂಟ್ರೋಲ್ ಇ ಮಾಡಿದ್ರೆ ಮೂರು ಕೂಡ ಮರ್ಜ್ ಆಯಿತು. ಈಗ ನಾವು ಶಿಫ್ಟ್ ಆಲ್ಟ್ ಹೋಲ್ಡ್ ಇಟ್ಕೊಂಡು ನಾವು ಈ ರೀತಿ ಮತ್ತೆ ಶಿಫ್ಟ್ ಆಲ್ಟ್ ಹೋಲ್ಡ್ ಈ ರೀತಿ ನಾವು ಈ ರೀತಿ ನೀವೇನಾದರೂ ಮತ್ತೆ ಇದು ಈ ಮೂರು ಲೇಯರ್ನ ನಾವು ಸೆಲೆಕ್ಟ್ ಮಾಡ್ಕೊಂಡು ಕಂಟ್ರೋಲ್ ಇ ಮತ್ತೆ ಇವು ಕೂಡ ಲೇಯರ್ ಸೆಲೆಕ್ಟ್ ಆಗ. ಈಗ ಏನಾದರೂ ನೀವು ಮೂರು ಲೇಯರ್ನ ಈ ರೀತಿ ಸೆಲೆಕ್ಟ್ ಮಾಡಿ ಇದಕ್ಕೇನಾದರೂ ನೀವು ವೇರಿಯೇಷನ್ನ ಕಂಟ್ರೋಲ್ ಟಿ ಪ್ಲಸ್ ಮಾಡಿ ಏನಾದರೂ ನೀವು ಇದು ವೇರಿಯೇಷನ್ ಮಾಡಿದ್ರೆ ನೀವು ಪ್ರಿಂಟ್ ಹಾಕ್ಬೇಕಾದ್ರೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಈ ರೀತಿಯೇ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ನ ಟೈಪ್ ಮಾಡಿ ಕ್ರಾಫ್ಟ್ ಮಾಡಿ ಈ ರೀತಿ ಸೆಟ್ ಮಾಡಬೇಕಾಗುತ್ತೆ. ಅಲೈನ್ಮೆಂಟ್ನು ಕೂಡ ಯಾವ ರೀತಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching.